ಅದ ಅನರ್ಥ ಆಕ್ಕದಂದ ಕಾಲಕ್ಕೆ ಪಿಂಟೋನರತ್ತಾರ.
ಏನ್ರಿವ?
ಯಾವ್ದೋ ಕಾಲದೊಳಗ ಯಾರೋ ಹೋಗಿ ಸೀರೆ ಉಟ್ಟಿದ್ರತ್ತ.
ಹೌದು.
ನೋಡ್ರಿ, ಅವ್ರ ಸೀರೆ ಉಡ್ತಾರತ್ತೆ, ನೀವು ಉಡಿಬ್ಯಾಡ್ರತ್ತ ನಾ ಹೇಳ್ತೀನಿ. ನೀವು ಸೀರೆನ ಉಡ್ತಾನಂದ್ರ ನಾ ಏನ್ ಮಾಡಕ್ ಆಗಂಗಿಲ್ಲ.
ಹೌದೌದು, ಸೀರೆ ಊಟ ಮತ್ತ ನೀವು ಆಧಾರ್ ಕಾರ್ಡ್ ತಗೊಂಡ್ರ ನಾವೇನ್ ಮಾಡಕ್ ಬರ್ತೈತಿ?
ಅಲ್ರಿ, ಅವರೆಲ್ಲಾ ಜ್ಞಾನಿಗಳ ಮಹಾಪುರುಷರದಾರ, ಅವ್ರು ಸೀರೆ ಉಡ್ತಾರತ್ತ ನೀವ್ ಸೀರೆ ಉಡ್ತೀರಿ?
ಹೌದೌದು, ಅವ್ರೊಂದ್ ಸಂದರ್ಭದಾಗ ಹುಟ್ಟಾರ್ರಿ ಅವ್ರ.
ಇಲ್ಲ, ನೀವು ಸೀರೆ ಉಡ್ತಿದ್ರ ಉಡ್ರಿ, ನಂದೇನ್ ಅಭ್ಯಂತರ ಇಲ್ಲ. ಉಡಿಬ್ಯಾಡತ್ತೇಳಿ ನಾ ಹೇಳ್ತೀನಿ.
ನೀವು ಸೀರೆ ಉಡ್ರಿ.
ಯಾಕಂದ್ರ ನಮ್ಮ ಅಣ್ಣದೀಪ, ನಮ್ಮ ಮನಿ ಕುಲದೀಪ, ನೀ ಒಬ್ಬನೇ ಅದಿ, ನೀ ಸೀರೆ ಉಡಿಬೇಡತ್ತ ನಾ ಹೇಳ್ತೀನಿ. ಉಡ್ತೀನಿ ಅಂದ್ರೆ ನಾ ಏನ್ ಮಾಡಕ್ ಆಗಂಗಿಲ್ಲ.
ನೀವು
ಏ ಸೌದತ್ತಿ ಗುಡದಾಗ ಸೀರೆ ಉಡ್ತಾರ ಅವ್ರು ಬೇರೆ, ನಿಂಬಾಳ ಗುಡದಾಗ ನೀವು ಸೀರೆ ಉಡೋರಿದ್ರ ಉಡ್ರಿ.
ಹೌದು. ನೀವು ಸೀರೆ ಉಡ್ರಿ, ನಾವು ಬಿಟ್ಟು ಬರೋ ವ್ಯವಸ್ಥೆ ನಾವು ಮಾಡ್ತೀವಿ ಆದ್ರ.
ಹಂಗಿಲ್ಲ, ಹೊಟ್ಟಿಯವರು ಸನೇಕ ಬಾಳ ಚಂದ ಮಾತಾಡಿ ಹೋಗಿರಿ. ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರ ಹೋಗುವಂತ ಮಾತಿಲ್ಲ.
ಹೌದೌದು.
ಯಾಕಪ್ಪ ಕೇಳಿದ್ರ, ಇದ ಅಣ್ಣ ತಂಗಿ ಜಗಳ ಹೆಂಗಪ್ಪ ಅಂತ ಕೇಳಿದ್ರ, ಈ ಊರು ಒಳಗ ಮಂಗಳಾರ ತಗುತ್ತಾನ ಅಟ್ಟ ನಮ್ಮ ಜಗಳದ.
ಹೆಂಗ್ರಿವ? ಹೌದು.
ಈ ಸ್ಟೇಜ್ ಇಳಿದ ಬಳಕ ನಾವು ಅಣ್ಣ ತಂಗಿ ಒಂದಾಗೆ ಹೋಗೋದದ, ಮತ್ತ ಮುಂದಿನ ಊರಾಗ ಮತ್ತೆ ಬ್ಯಾರೆ ಜಗಳ ನಡೆಯಿರ್ತಾವ.
ಹೌದು.
ಅದಕ್ಕ ಇಲ್ಲಿ ಕೂಡಿರುವಂತ ದೈವಕ್ಕೆ ಒಂದು ಮಾತು ಏನ್ ಕೇಳೋದಪ್ಪ ಅಂತ ಕೇಳಿದ್ರ, ರಾತ್ರಿ 10 ಗಂಟೆಯಿಂದ ಇಲ್ಲಿವರೆಗೂ ಏನ ಕಾರ್ಯಕ್ರಮ ಕೊಟ್ಟಿವಲ್ಲ, ಎರಡೂ ಮ್ಯಾಲ್ಗಳಲ್ಲಿ ಏನಾದ್ರೂ ತಪ್ಪು ತಡೆ ಆದ್ರೂ ಕೂಡ ನಿಮ್ಮ ಮನಿ ಒಳಗ ಮಕ್ಕಳು ತಪ್ಪು ಮಾಡ್ಯಾವಂತ ತಿಳ್ಕೊಂಡು ನಮ್ಮಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತ ಅದನ್ನ ಮುಡಿಯೊಳಗ ಹಾಕೊಂಡು ನಮ್ಮ ಊರಿಗೆ ನಮಗ್ ಕಳಿಸ್ಕೊಡ್ಬೇಕಂತೆ ಮತ್ತೊಮ್ಮೆ ಇದರಲ್ಲಿ ಕೈ ಮುಗಿದು ಕೇಳ್ಕೊತೀವಿ.
ಏನ್ರಿವ? ಹೌದು. ಹೌದು ಹೌದು.
ಅದಕ್ಕೆ ಭಂಡಾರ ಮೇಲೆ ಅಪಮಾನದಂತರ ಒಂದು ಮಾತ ಹಿಂಗ್ ಹೇಳ್ತಾರಲ್ಲ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಏನ್ ಹೇಳ್ತಾರ್ರಿವ? ಹೌದು ಹೌದು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದು.
ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹೌದು ಹೌದು.
ಅದಕ್ಕ ಸುರೋಣ ಕೊನೆಯ ಸನ್ನಿವೇಶ.
ಏನ್ರಿವ? ಹೌದು.
ಈಗಾಗಲೇನು ರಾತ್ರಿ 10 ಗಂಟೆಯಿಂದ ಇಲ್ಲಿವರೆಗೂ ಯಾರ್ಯಾರು ಹೆಂಗ್ ಹಾಡಿದ್ರು, ಏನೇನು ಮಾತಾಡಿದ್ರಂತೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಆಳ್ಗಿ ಪಿಂಟನವರು ಬಹಳ ಚಂದ ಮಾತಾಡಿದ್ರು.
ಏನ್ ಹೇಳ್ಯಾರ್ರಿಪ್ಪ?
ಆಗಲೇ ಹೋದ ಪಾಳೆ ಒಳಗ ನಾ ಏನು ಮಾತಾಡಿದ್ನಿಪ್ಪ ಅಂತ ಕೇಳಿದ್ರ,
ಹೌದು.
ಮಣ್ಣು ಕೊಡೋದು ಸಾಯಿದ ವಿಚಾರ ಮಾತಾಡಕ್ಕೂ ಹೋಗಬೇಡ್ರಿ, ಇದು ಅಂತ ಸಭಾ ಇದ ಅಲ್ಲ.
ಹೌದು.
ಇರುತ್ತನನು ಚಂದಂಗಿ ಇರುದೈತೆ ಅಂದ ಕಾಲಕ್ಕೆ ನಮ್ಮ ಪಿಂಟೋನವರು ಒಂದು ಮಾತು ಹೇಳಿದ್ರು.
ಏನಂದಾರ್ರಿ ಮತ್ತವ್ರ?
ನಮ್ಮ ಅಕ್ಷತ ತಂಗಿ ಬಹಳ ಶಾಣದಾರ, ಬಹಳ ತಿಳ್ಬಲ್ಲವ್ರ ಅದಾರ.
ಹೌದು.
ಇವತ್ತು ನನಗ ಜ್ಞಾನ ಆಗ್ಯದ, ನನಗ ಇವತ್ತ ಇಲ್ಲಿ ಬ್ರಹ್ಮ ಜ್ಞಾನ ನನಗ ಉಂಟಾಗ್ಯದ ಅನ್ನುವಂತ ಮಾತು ಮಾತಾಡಿದ್ರು.
ಹೌದು ಹೌದು.
ಇಂಥ ಟಿಂಗಲ್ ಮಾತಾಡಕ್ಕ ಹೋಗ್ಬೇಡ್ರಿ ಪಿಂಟೋನರ.
ಹೌದು ಹೌದು.
ಸಾಯುವುದನ್ನ ನಿಮಗೂ ಪೆಟ್ಟ ಹತ್ತುದೆ, ಇವತ್ತು ನನಗೂ ಪೆಟ್ಟ ಹತ್ತುದೆ.
ಹೌದೌದು.
ಮಣ್ಣು ಕೊಡುತ್ತಾರ ಅನ್ನೋ ಕಾಲಕ್ಕೆ ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ರಿವಾ?
ಬಿಜಾಪುರ ಸಿದ್ದೇಶ್ವರಪ್ಪಾಜಿಯವ್ರನ್ನ ಸುಟ್ಟಾರ, ಎಲ್ಲಿ ಹೋಗಿತ್ತು ನಿಮ್ಮ ಅರಿಕೆ ಅನ್ನುವಂತ ಮಾತು ಹೇಳಿದ್ರು.
ಹೌದೌದು, ಹೇಳ್ಯಾರಿ.
ನೋಡ್ರಿ, ಒಂದೊಂದು ಜಾತಿ ಒಳಗ ಒಂದೊಂದು ಧರ್ಮದೊಳಗ ಒಂದೊಂದು ಸಂಪ್ರದಾಯ ಅದಾವ.
ಹೌದೌದು.
ನಮ್ಮ ಧರ್ಮದೊಳಗ ಯಾವ ರೀತಿ ಸಂಪ್ರದಾಯ ಐತಲ್ಲ ಆ ರೀತಿ ನಾ ಹೇಳಿನಿ ಪಿಂಟೋನರ.
ಹೌದು.
ಅವ್ರ ಧರ್ಮದೊಳಗ ಯಾವ ರೀತಿ ಐತಲ್ಲ ಆ ರೀತಿ ಅವ್ರು ನಡ್ಸ್ಕೊಂಡ್ ಹೋಗ್ತಾರ.
ಹೌದು.
ಮಾತಾಡ್ತಾ ಮಾತಾಡ್ತಾ ನೀವು ಅಡ್ಡ ಮಾತಾಡಕ್ ಹೋಗ್ಬೇಡಿ.
ಹೌದೌದು, ಅಡ್ಡ ಮಾತಾಡ್ರ ಮತ್ತ ನಾವು
ತಿಂದು ಹೋಗೋದಕ್ಕೈತಿ.
ಹೌದೌದು.
ಇನ್ನೊಂದು ಹೇಳಿದ್ರು ಪಿಂಟೋನವರು.
ಏನ್ ಹೇಳ್ಯಾರಿವ?
ಪಿಂಟೋನವ್ರಿಗೆ ನಾ ಏನ್ ಹೇಳಿನಪ್ಪ ಅಂತ ಕೇಳಿದ್ರೆ, ಹೆಣ್ಮಕ್ಳು ಹೆಂಗ ಮಾತಾಡ್ತಾರಲ್ಲ, ಹೆಣ್ಮಕ್ಳು ಮಾತಾಡಿದ್ರೆ ಚಂದ, ನೀವು ಮಾತಾಡಕ್ ಹೋಗಬೇಡ್ರಿ, ಅದ ಅನರ್ಥ ಆಕ್ಕದಂದ ಕಾಲಕ್ಕೆ ಪಿಂಟೋನವ್ರ ತರ.
ಏನ್ರಿವ?
ಯಾವ್ದ ಕಾಲದೊಳಗ ಯಾರೋ ಹೋಗಿ ಸೀರೆ ಉಟ್ಟಿದ್ರತ್ತ.
ಹೌದು.
ನೋಡ್ರಿ, ಅವ್ರ ಸೀರೆ ಉಡ್ತಾರತ್ತೆ, ನೀವು ಉಡಿಬ್ಯಾಡ್ರಿ ಅಂತ ನಾ ಹೇಳ್ತೀನಿ. ನೀವು ಸೀರೆನ ಉಡ್ತಾನಂದ್ರ ನಾ ಏನ್ ಮಾಡಕ್ ಆಗಂಗಿಲ್ಲ.
ಹೌದೌದು, ಸೀರೆ ಊಟ ಮತ್ತ ನೀವು ಆಧಾರ್ ಕಾರ್ಡ್ ತಗೊಂಡ್ರ ನಾವೇನ್ ಮಾಡಕ್ ಬರ್ತೈತಿ?
ಅಲ್ರಿ, ಅವರೆಲ್ಲಾ ಜ್ಞಾನಿಗಳ ಮಹಾಪುರುಷರದಾರ, ಅವ್ರು ಸೀರೆ ಉಡ್ತಾರತ್ತ ನೀವ್ ಸೀರೆ ಉಡ್ತೀರಿ?
ಹೌದೌದು, ಅವ್ರೊಂದ್ ಸಂದರ್ಭದಾಗ ಹುಟ್ಟಾರ್ರಿ ಅವ್ರ.
ಇಲ್ಲ, ನೀವು ಸೀರೆ ಉಡ್ತಿದ್ರ ಉಡ್ರಿ, ನಂದೇನ್ ಅಭ್ಯಂತರ ಇಲ್ಲ, ಉಡಿಬ್ಯಾಡತ್ತೇಳಿ ನಾ ಹೇಳ್ತೀನಿ.
ನೀವು ಸೀರೆ ಉಡ್ರಿ.
ಯಾಕಂದ್ರ ನಮ್ಮ ಅನ್ನದೀಪ, ನಮ್ಮ ಮನಿ ಕುಲದೀಪ, ನೀ ಒಬ್ಬನೇ ಅದಿ, ನೀ ಸೀರೆ ಉಡಿಬೇಡತ್ತ ನಾ ಹೇಳ್ತೀನಿ. ಉಡ್ತೀನಿ ಅಂದ್ರೆ ನಾ ಏನ್ ಮಾಡಕ್ ಆಗಂಗಿಲ್ಲ.
ನೀವು
ಏ ಸೌದತ್ತಿ ಗುಡದಾಗ ಸೀರೆ ಉಡ್ತಾರ ಅವ್ರು ಬೇರೆ, ನಿಂಬಾಳ ಗುಡದಾಗ ನೀವು ಸೀರೆ ಉಡವ್ರಿದ್ರ ಉಡ್ರಿ.
ಹೌದು. ನೀವು ಸೀರೆ ಉಡ್ರಿ, ನಾವು ಬಿಟ್ಟು ಬರೋ ವ್ಯವಸ್ಥೆ ನಾವು ಮಾಡ್ತೀವಿ ಆದ್ರ.
ಹಂಗಿಲ್ಲ, ಹೊತ್ತಿರು ಸನೇಕ ಬಾಳ ಚಂದ ಮಾತಾಡಿ ಹೋಗಿರಿ.
ಹೌದು.
ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರ ಹೋಗುವಂತ ಮಾತಿಲ್ಲ.
ಹೌದೌದು.
ಯಾಕಪ್ಪ ಕೇಳಿದ್ರ, ಇದ ಅಣ್ಣ ತಂಗಿ ಜಗಳ ಹೆಂಗಪ್ಪ ಅಂತ ಕೇಳಿದ್ರ, ಈ ಊರು ಒಳಗ ಮಂಗಳಾರ ತಗುತ್ತಾನ ಅಟ್ಟ ನಮ್ಮ ಜಗಳದ.
ಹೆಂಗ್ರಿವ? ಹೌದು.
ಈ ಸ್ಟೇಜ್ ಇಳಿದ ಬಳಕ ನಾವು ಅಣ್ಣ ತಂಗಿ ಒಂದಾಗೆ ಹೋಗೋದದ, ಮತ್ತ ಮುಂದಿನ ಊರಾಗ ಮತ್ತೆ ಬ್ಯಾರೆ ಜಗಳ ನಡೆಯಿರ್ತಾವ.
ಹೌದು.
ಅದಕ್ಕ ಇಲ್ಲಿ ಕೂಡಿರುವಂತ ದೈವಕ್ಕೆ ಒಂದು ಮಾತು ಏನ್ ಕೇಳೋದಪ್ಪ ಅಂತ ಕೇಳಿದ್ರ, ರಾತ್ರಿ 10 ಗಂಟೆಯಿಂದ ಇಲ್ಲಿವರೆಗೂ ಏನ ಕಾರ್ಯಕ್ರಮ ಕೊಟ್ಟಿವಲ್ಲ, ಎರಡೂ ಮ್ಯಾಳಗಳಲ್ಲಿ ಏನಾದ್ರೂ ತಪ್ಪು ತಡೆ ಆದ್ರೂ ಕೂಡ ನಿಮ್ಮ ಮನಿ ಒಳಗ ಮಕ್ಕಳು ತಪ್ಪು ಮಾಡ್ಯಾವಂತ ತಿಳ್ಕೊಂಡು ನಮ್ಮಲ್ಲಿ ಆಗುವಂತ ತಪ್ಪನ್ನ ಬಾಜು ಒತ್ತಿ ಒಪ್ಪನಂತ ಅದನ್ನ ಮುಡಿಯೊಳಗ ಹಾಕೊಂಡು ನಮ್ಮ ಊರಿಗೆ ನಮಗ್ ಕಳಿಸ್ಕೊಡ್ಬೇಕಂತೆ ಮತ್ತೊಮ್ಮೆ ದೈವದಲ್ಲಿ ಕೈ ಮುಗಿದು ಕೇಳ್ಕೊತೀವಿ.
ಏನ್ರಿವ? ಹೌದು. ಹೌದು ಹೌದು.
ಅದಕ್ಕೆ ಭಂಡಾರ ಮೇಲೆ.